Hi hello welcome back to Chaithra all in one vlog. ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ಒಂದು ಒಳ್ಳೆ ರೆಸಿಪಿ ತೊಗೊಂಬಂದಿದ್ದೀನಿ. ಸೊ ಏನು ರೆಸಿಪಿ ಅಂತ ಹೇಳ್ ಕೇಳ್ಬೋದು. ಸೊ ಇದು ಏನು ಸೊಪ್ಪು ಅಂತಲೂ ಸಹ ನೀವು ಕೇಳ್ಬೋದು. ಇದು ಅಣ್ಣೆ ಸೊಪ್ಪು. ಅಣ್ಣೆ ಸೊಪ್ಪು ಅಂತಂತ ನೀವು ಯೂಶ್ವಲಿ ಕೆಲವರಿಗೆಲ್ಲ ಗೊತ್ತಿರುತ್ತೆ. ಇದರಿಂದ ಬಸ್ಸಾರು, ಉಪ್ಸಾರು, ಮಜ್ಜಿಗೆ ಸಾರು ಎಲ್ಲ ಮಾಡ್ತಾರೆ. ಇದು ಹೊಲದಲ್ಲಿ ಬೆಳೆಯುವಂಥ ಒಂದು ಸೊಪ್ಪು. ಈ ಮಳೆಗಾಲದಲ್ಲಿ ಮತ್ತು ರಾಗಿ ತೆನೆ ಬರೋ ಟೈಮಲ್ಲಿ ಇದು ಬರುತ್ತೆ. ಸೊ ಒಲೆ ಹೊಲದಲ್ಲಿ ಕಳೆ ಥರನೇ ಬೆಳೆದಿರುತ್ತೆ. ಸೊ ಈ ಸೊಪ್ಪಿಂದ ನಾನು ಮಜ್ಜಿಗೆ ಸಾಂಬಾರು ಹೇಗೆ ಮಾಡೋದು ಅಂತ ನಿಮಗೆ ರೆಸಿಪಿನ ತೋರಿಸ್ತಾ ಇದ್ದೀನಿ. ಸೊ ಮೊದಲಿಗೆ ಚೆನ್ನಾಗಿ ಬಿಸಿನೀರನ್ನ ಕಾಯಿಸ್ಕೊಂಡು ಕುದಿಸ್ಕೊಬೇಕು. ಸೊ ನಂತರ ಅದ್ರ ಅದಕ್ಕೆ ಚೆನ್ನಾಗಿ ತೊಳೆದು ಈ ಸೊಪ್ಪನ್ನು ಅದಕ್ಕೆ ಹಾಕಬೇಕು. ಅದನ್ನು ಹಾಕಿ ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸೊ ಇದಕ್ಕೆ ಯಾವುದೇ ರೀತಿ ನೀವು ಉಪ್ಪು ಹಾಕಿ ಬೇಯಿಸ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ನಾನು ಮಜ್ಜಿಗೆ ಸಾಂಬಾರು ಮಾಡ್ತಿರೋದ್ರಿಂದ ಇದು ಬರೀ ಸೊಪ್ಪನ್ನೇ ಬೇಯಿಸ್ಕೊಳ್ಬೇಕಾಗುತ್ತೆ ನೀವು. ಸೊ ಇದು ಚೆನ್ನಾಗಿ ಒಂದು ಎರಡು ಕುದಿ ಬಂದಮೇಲೆ ಅದು ತುಂಬ ಸಾಫ್ಟ್ ಆಗಿಬಿಡುತ್ತೆ. ನಂತರ ನೀವು ಅದನ್ನು ಆ ಬಿಸಿ ಎಲ್ಲ ಹಾರಿದ ಮೇಲೆ ಅದನ್ನು ನೀರನ್ನೆಲ್ಲ ಬಸ್ಕೊಂಡು ನಂತರ ಅದು ಸಪ್ರೇಟ್ ಮಾಡ್ಕೊಬೇಕಾಗುತ್ತೆ. ನಾನು ಇದಕ್ಕೆ ಒಂದು ಮಸಾಲೆನೂ ರೆಡಿ ಮಾಡಿ ಮಾಡೋದಿದೆ. ಸೊ ಏನೇನು ಮಸಾಲೆಗೆ ಎಲ್ಲ ಬೇಕು ಅಂತ ಅಂತ ನಾನು ಸಿಂಪಲ್ ಮಸಾಲೆ, ಅದು ಯಾವುದೇ ರೀತಿ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಬೇಕಾಗೋದಿಲ್ಲ. ಸೊ ಇದು ಆಲ್ರೆಡಿ ನೋಡಿ ಬೆಂದಿದೆ. ಇದನ್ನು ನಾನು ಸ್ವಲ್ಪ ಬಸ್ಕೊಂಡು ನಂತರ ಸಪ್ರೇಟಾಗಿ ಮಾಡ್ಕೊಳ್ತೀನಿ. ಅದ್ರ ಮುಂಚೆ ನಾನಿಲ್ಲಿ ಮೆಣಸಿನ್ಕಾಯಿನ ಅದರೊಳಗೇ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಇದು ಏಂತಕ್ಕೆ ಅದರೊಳಗೇ ಬೇಯಿಸ್ಕೊಳ್ತಾ ಇದ್ದೀನಿ ಅಂದರೆ ಸಪ್ರೇಟ್ ಆಗೋದ್ರು ಬೇಯಿಸ್ಕೊಬೋದು, ನೀವಿಲ್ಲ ಅಂದರೆ ಅದರೊಳಗೆ ನೀರು ಕುದೀತಾ ಇರುತ್ತಲ್ಲ, ಸೊ ಅದರೊಳಗೆ ಹಾಕಿದ್ರೆ ಅದು ಚೆನ್ನಾಗಿ ಬೆನ್ ಬೇಯುತ್ತೆ. ಸೊ ಏ ಮೆಣಸಿನ್ಕಾಯಿನ ಇಲ್ಲಿ ನಾನು ಸುಮಾರು ಆರಿಂದ ಏಳು ತೊಗೊಂಡಿದ್ದೀನಿ. ಸೊ ನೀವು ಅದಕ್ಕಿಂತ ಜಾಸ್ತಿನೂ ಸಹ ತೊಗೋಬೋದು. ಖಾರ ಜಾಸ್ತಿ ತಿನ್ನೋರು ಸ್ವಲ್ಪ ಜಾಸ್ತಿನೇ ಕೂಡ ಹಾಕೋಬೋದು. ಯಾಕೆ ಅಂದರೆ ಇದು ಖಾರ ತುಂಬಾ ಬೇಕಾಗುತ್ತೆ. ಮಜ್ಜಿಗೆಗೆ ಸೊಪ್ಪು ಹಾಕೋದ್ರಿಂದ ಆ ಒಂದು ಸೊಪ್ಪಿನಲ್ಲಿ ಎಲ್ಲ ಅಂಶನೂ ಹೀರ್ ತೊಗೊಂಬಿಡುತ್ತೆ. ಸೊ ಹಾಗಾಗಿ ಸೊ ನಾನಿಲ್ಲಿ ಆಲ್ರೆಡಿ ಅದು ಕುದೀತಾ ಇದೆ. ನಂತರ ನಾನು ಒಂದು ಇನ್ನೊಂದು ಸೈಡು ಮಜ್ಜಿಗೆಗೆ ಸ್ವಲ್ಪ ಉಪ್ಪು ಹಾಕಿ, ಕಲ್ಲು ಉಪ್ಪು ಹಾಕಿ ಇಟ್ಕೊಳ್ತಾ ಇದ್ದೀನಿ. ಆ ಒಂದು ಬೆಂದಿರೋದು ಬೇಗ ಆಗೋ ಹೊತ್ತಿಗೆ ಸೊ ನಾನು ಇದೊಂದು ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಬೇಗನೆ ಸಾಂಬಾರು ಮಾಡ್ಬೋದು. ಸೊ ಮುದ್ದೆಗಂತೂ ಬಿಸಿ ಬಿಸಿ ರಾಗಿ ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ. ಯಾರೆಲ್ಲ ಮಾಡಿದ್ದೀರಾ ಈ ಸಾಂಬಾರನ್ನ ನನಗೆ ಒಂದು ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ತಿಳಿಸಿ. ಸೊ ನಂತರ ನೋಡಿ ನಾನು ಇದನ್ನು ಮಜ್ಜಿಗೆನ ಒಂದು ಮೀಡಿಯಮ್ ಆಗಿ ತುಂಬ ಜಾಸ್ತಿ ನೀರು ಹಾಕ್ಕೊಂಡಿಲ್ಲ, ಒಂದು ಹದವಾಗಿ ನಾನು ಮಾಡಿಟ್ಕೊಂಡಿದ್ದೀನಿ. ಈ ಒಂದು ಹದವಾಗಿ ಮಾಡಿಟ್ಕೊಂಡು ನೋಡಿ ಕುದೀತಾ ಇದೆ ಇಲ್ಲಿ. ಸೊ ಇದು ಕುದಿ ಬಂದಮೇಲೆ ನಾವು ಇದನ್ನು ಸಪ್ರೇಟ್ ಬಿಸಿ ಆ ನೀರನ್ನೆಲ್ಲ ಬಸ್ತಿ ನಂತರ ಅದನ್ನು ಸೊಪ್ಪನ್ನು ಸಪ್ರೇಟಾಗಿ ಮಾಡಿಟ್ಕೋಬೇಕು. ಸೊ ಅದು ಸ್ವಲ್ಪ ಬಿಸಿ ಇರುತ್ತೆ, ಸೊ ನೋಡ್ಕೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ಬಿಸಿ ಇದ್ದಾಗ ಕೈ ಇಡೋದಾಗಲಿ ಎಲ್ಲ ಮಾಡಬೇಡಿ. ಸೊ ಅಷ್ಟು ಹೊತ್ತಿಗೆ ನಾನು ಒಂದು ಸ್ವಲ್ಪ ಮಸಾಲೆನ ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಾನು ಆಲ್ರೆಡಿ ಬೇಯಿಸಿಟ್ಕೊಂಡಿದ್ನಲ್ಲ ಹಸಿರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ತೆಂಗಿನಕಾಯಿ, ನಂತರ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ.
ಸೊ ನೀವು ಹಸಿರು ಮೆಣಸಿನ್ಕಾಯಿಗೆ ಸ್ವಲ್ಪ ಬೇಕಿದ್ರೆ ಮೆಣಸು ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಮೆಣಸು ಏನು ಆ್ಯಡ್ ಮಾಡಿಲ್ಲ, ಜಸ್ಟ್ ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ ಅಷ್ಟೇ. ನಂತರ ಕೊತ್ತಂಬರಿ ಸೊಪ್ಪು ಹಾಕಿ ಇದನ್ನು ಚೆನ್ನಾಗಿ ಸಣ್ಣದಾಗಿ ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ. ಸೊ ಈ ನಂತರ ಪೇಸ್ಟ್ ಮಾಡಿ ಇಟ್ಕೊಂಡಿರೋದನ್ನು ನಾನು ಇಲ್ಲಿ ಮಜ್ಜಿಗೆಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಈ ಮಜ್ಜಿಗೆಗೆ ಆ್ಯಡ್ ಮಾಡಿ ಒಂದು ಈ ಮಸಾಲೆನ ಈ ಮಜ್ಜಿಗೆಗೆ ಆ್ಯಡ್ ಮಾಡಿ ನೀಟಾಗಿ ಅದನ್ನು ಒಂದು ಸೌಟಲ್ಲಿ ತಿರುಗಿಸ್ಕೊಳ್ಬೇಕು. ಸೊ ನಂತರ ನಾನು ಬೇಯಿಸಿಟ್ಕೊಂಡಿರ್ತೀನಲ್ಲ ಆ ಸೊಪ್ಪನ್ನು ಈ ಮಜ್ಜಿಗೆಗೆ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಪ್ರೋಸೆಸ್ ಎಲ್ಲ ನೀಟಾಗಿ ಫಸ್ಟಿಂದ ನಾನು ಗೊತ್ತು ನೋಡಿ ನೋಡಿದ್ರೆ ಈ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಸೊ ಕೆಲವರು ಯಾವ ರೀತಿ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಾನು ಈ ರೀತಿ ಮಾಡೋದು ಸೊ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬಿಸಿ ಬಿಸಿ ರಾಗಿ ಮುದ್ದೆಗಂತೂ ಸೂಪರ್ ಕಾಂಬಿನೇಷನು. ಸೊ ನೋಡಿ, ಸೊಪ್ಪು ಆಲ್ರೆಡಿ ನಾನು ಇವಾಗ ಬಿಸಿ ಎಲ್ಲ ಹಾರಿದೆ. ಇದನ್ನು ನಾನು ಕೈಯಲ್ಲಿ ನೀಟಾಗಿ ಹಿಂಡಿ ನಂತರ ಆ ಮಜ್ಜಿಗೆಗೆ ನಾನು ಇದನ್ನು ಆ್ಯಡ್ ಮಾಡ್ತೀನಿ. ಸೊ ಇದನ್ನು ನೋಡಿ ಕೈಯಲ್ಲೆಲ್ಲ ನೀಟಾಗಿ ಹಿಂಡಬೇಕು, ಆ ಆ ನೀರಿನ ಅಂಶ ಎಲ್ಲ ಫುಲ್ಲು ಹೋಗಬೇಕು. ನಂತರ ನೋಡಿ ಈ ಥರ ಮಜ್ಜಿಗೆಗೆ ಆ್ಯಡ್ ಮಾಡ್ತೀನಿ. ನೀವು ಸೊಪ್ಪು ಸೋಸಬೇಕಾದ್ರೆ ಆ ಬರೀ ಸೊಪ್ಪು ಮಾತ್ರ ತೊಗೊಂಡ್ರೆ ಒಳ್ಳೆಯದು. ಕಡ್ಡಿ ಥರ ಇರೋದನ್ನು ತೊಗೊಂಡ್ರೆ ಅದು ಕಡ್ಡಿ ಕಡ್ಡಿ ಥರನೇ ಸಿಗ್ತಾ ಇರುತ್ತೆ ನಿಮಗೆ. ಸೊ ಅಷ್ಟು ನೀಟಾಗಿ ಚೆನ್ನಾಗೂ ಇರೋದಿಲ್ಲ. ಸೊ ನೋಡಿ, ನಾನು ಈ ಥರ ಮಜ್ಜಿಗೆಗೆ ಹಾಕ್ಕೊಂಡು ಇದು ಸುಮಾರು ಒಂದು ಹದಿನೈದು ನಿಮಿಷಗಳ ಕಾಲನ ಇದರೊಳಗೇ ಹಾಕಿಟ್ಟರೆ ಅದು ಸೊಪ್ಪಿಗೂ ಸಹ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ. ಸೊ ನಂತರ ನೀವು ಇದನ್ನು ಸೊಪ್ಪು ಮತ್ತು ಸಾಂಬಾರನ್ನ ಸಪ್ರೇಟ್ ಮಾಡಬೇಕಾಗುತ್ತೆ. ಸೊ ನಾನಿಲ್ಲಿ ನಿಮಗೆ ಸೌಟಲ್ಲಿ ಸ್ಮ್ಯಾಶ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಸೌಟಲ್ಲೆಲ್ಲ ಆಗೋದಿಲ್ಲ, ಡೈರೆಕ್ಟಾಗಿ ಕೈಯಲ್ಲೇ ನೀವು ಇದನ್ನು ಚೆನ್ನಾಗಿ ಕಿವುಚಿ ಆ ಸೊಪ್ಪನ್ನು ಸಪ್ರೇಟಾಗಿ ಮಾಡ್ಕೋಬೇಕಾಗುತ್ತೆ. ಸೊ ಇದು ಹಳ್ಳಿ ಸೈಡೆಲ್ಲ ಮಾಡೋದು ಇದೇ ರೀತಿಯೇ. ಸೊ ನಾನು ಅದೇ ಮೆಥಡಲ್ಲೇ ತೋರಿಸ್ತಾ ಇದ್ದೀನಿ. ಸೊ ನಂತರ ನೀವು ಇದಕ್ಕೆ ಈ ಸೊಪ್ಪಿಗೆ ಬರೀ ಸೊಪ್ಪು ತಿನ್ನೋದಕ್ಕಾಗೋದಿಲ್ಲ ಅನ್ನೋರು ಹುರುಳಿಕಾಳನ್ನು ಹುರಿದು ಆ ಸೊಪ್ಪಿಗೆ ಆ್ಯಡ್ ಮಾಡಿಕೊಂಡು ತಿಂದರೆ ಇನ್ನೂ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಈ ಥರನೂ ಮಜ್ಜಿಗೆ ಸಾಂಬಾರು ಮಾಡ್ಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಅದನ್ನು ಸ್ವಲ್ಪ ಚೆನ್ನಾಗಿ ಕಿವುಚಿ ಆ ಸೊಪ್ಪನ್ನು ಸಪ್ರೇಟ್ ಮಾಡ್ಕೋಬೇಕು. ಅಂದರೆ ದಪ್ಪ ದಪ್ಪ ಸೊಪ್ಪೆಲ್ಲ ಇರುತ್ತೆ, ಅದೆಲ್ಲ ನಮ್ಮ ಕೈ ಹಾಕಿದ ತಕ್ಷಣ ಸಪ್ರೇಟ್ ಆಗುತ್ತೆ. ಸೊ ಹಾಗಾಗಿ ಈ ರೀತಿ ಮಾಡ್ಕೊಬೇಕಾಗುತ್ತೆ. ಫೈನಲಿ ಸಾಂಬಾರು ಇನ್ನು ನೋಡಿ ಈ ರೀತಿ ನಾನು ಫುಲ್ಲು ಸೊಪ್ಪನ್ನೆಲ್ಲ ನೀಟಾಗಿ ತೆಗೆದುಕೊಂಡೆ. ಸೊ ಈ ರೀತಿ ನಿಮಗೆ ಬೇಕಿದ್ರೆ ಸೊಪ್ಪು ಕೂಡ ನೀವು ಅದ್ರ ಜೊತೆಗೆ ಸ್ವಲ್ಪ ಬಿಟ್ಟಿರಬೇಕು, ಯಾಕೆಂದರೆ ಫುಲ್ಲು ತೆಗಿಬಾರ್ದು. ಒಂದು ಮೀಡಿಯಮ್ ಆಗಿ ನೋಡಿ ನಾನು ತೋರಿಸ್ತಾ ಇದ್ದೀನಲ್ಲ ಯಾವ ರೀತಿ ನಾನು ಮಾಡಿದೆ ಅಂತ ಹೇಳಿಬಿಟ್ಟು. ಇವಾಗ ನಾವು ಯಾವುದೇ ರೀತಿ ಇದನ್ನು ಬಿಸಿ ಮಾಡೋದಾಗಲಿ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಇದು ಏನಿದು ತಣ್ಣಗೆ ಇರಬೇಕು. ಯಾವುದೇ ರೀತಿ ಇದನ್ನು ಬಿಸಿ ಎಲ್ಲ ಮಾಡಬಾರ್ದು. ಏನಿದ್ರೂ ಸಾ ಮುದ್ದೆ ಅನ್ನ ಇವೆರಡು ಮಾತ್ರ ಬಿಸಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಳ್ಳೆ ಕಾಂಬಿನೇಷನ್ ಮುದ್ದೆ, ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಒಂದು ಒಳ್ಳೆ ಕಾಂಬಿನೇಷನ್ ಇದು. ಒಂದು ಹಳ್ಳಿಯ ಒಂದು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಖಾರ ಉಪ್ಪು ಎಲ್ಲ ಒಂದು ಹದವಾಗಿ ಹಾಕಿದ್ರೆ, ಇದು ಸ್ವಲ್ಪ ಖಾರ ಉಪ್ಪು ಸ್ವಲ್ಪ ಜಾಸ್ತಿ ಹಾಕಿದ್ರೂ ಏನೂ ಪ್ರಾಬ್ಲಮ್ ಇಲ್ಲ. ಯಾಕೆ ಅಂದರೆ ತಿನ್ನೋ ಊಟ ಮಾಡುವ ಟೈಮಲ್ಲಿ ಅದು ನಮಗೆ ಗೊತ್ತೂ ಆಗೋದಿಲ್ಲ, ಖಾರನೂ ಅನಿಸೋದಿಲ್ಲ. ಸೊಪ್ಪು ಆಲ್ರೆಡಿ ಹಾಕಿರ್ತೀವಲ್ವ, ಅದೆಲ್ಲ ಸ್ವಲ್ಪ ಜಾಸ್ತಿನೇ ಖಾರ ಉಪ್ಪು ಎಲ್ಲ ಅದಕ್ಕೂ ಆ್ಯಡ್ ಆಗಿರುತ್ತೆ. ಹಾಗಾಗಿ ನೀವು ಖಾರ ಉಪ್ಪು ಸ್ವಲ್ಪ ಜಾಸ್ತಿ ಹಾಕಿದ್ರೂ ಏನೂ ತೊಂದರೆ ಇಲ್ಲ. ಸೊ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ರಾಗಿ ಮುದ್ದೆ ಜೊತೆ ಅಣ್ಣೆ ಸೊಪ್ಪಿನ ಮಜ್ಜಿಗೆ ಸಾರು ರೆಡಿ ಆಯಿತು.